ರಮ್ಯಾಗೆ ಅಶ್ಲೀಲ ಕಮೆಂಟ್ ಹಾಕಿದ್ದವರಿಗೆ ಇದೀಗ ಕಂಟಕ ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ದೂರು ದಾಖಲಾಗ್ತಾ ಇದ್ದಂತೆ ಕೆಲವರಿಂದ ಅಕೌಂಟ್ ಅನ್ನ ಡಿಲೀಟ್ ಮಾಡಲಾಗ್ತಾ ಇದೆ. ಅಕೌಂಟ್ ಡಿಲೀಟ್ ಮಾಡಿದ್ರೂ ಕೂಡ ಕಂಟಕ ಮಾತ್ರ ತಪ್ಪೋದಿಲ್ಲ. ಅಕೌಂಟ್ ಡಿಲೀಟ್ ಮಾಡೋ ಮುನ್ನವೇ you are L ಐಡಿಯನ್ನ ಪತ್ತೆ ಹಚ್ಚಲಾಗುತ್ತೆ. ಡಿಲೀಟ್ಗೂ ಮುನ್ನ ಎಲ್ಲಾ you are L ಐಡಿಯನ್ನ ಪೊಲೀಸ್ನವರು ಸಂಗ್ರಹಿಸಿದ್ದಾರೆ. ಕಿಡಿಗೇಡಿಗಳ ಶೋಧ ಕಾರ್ಯದಲ್ಲಿರೋ ಸೈಬರ್ ಕ್ರೈಮ್ ಪೊಲೀಸರು ಅಶ್ಲೀಲ ಫೋಟೋ ವಿಡಿಯೋ ಕಳಿಸಿದವರ ಬಂಧನ ಆಗುವಂತಹ ಸಾಧ್ಯತೆಗಳು ಕೂಡ ಇದೆ. ಈ ಒಂದು ಪ್ರಕರಣ ಒಂದು ಹೆಜ್ಜೆ ಮುಂದೆ ಹೋದರೂ ಕೂಡ ಯಾವುದೇ ಆಶ್ಚರ್ಯವಿಲ್ಲ. ಈಗಾಗಲೇ ಸಾಕಷ್ಟು ಅಕೌಂಟ್ಗಳನ್ನ ಡಿಲೀಟ್ ಮಾಡುವಂತಹ ಕೆಲಸಗಳಾಗ್ತಾ ಇದೆ. ಯಾವಾಗ ಈ ನಟಿ ರಮ್ಯಾ ಅವರು ಬಹಿರಂಗವಾಗಿ ತಮ್ಮ ಅಸಮಾಧಾನವನ್ನ ವ್ಯಕ್ತಪಡಿಸೋದಕ್ಕೆ ಶುರು ಮಾಡಿದ್ರು, ನಾನು ಇದಕ್ಕೆ ಲೀಗಲ್ ಆಗಿ ಹೋರಾಟವನ್ನ ಮಾಡ್ತೀನಿ, ಕಾನೂನು ಮೊರೆ ಹೋಗ್ತೀನಿ ಅಂತ ಹೇಳಿ ಯಾವಾಗ ಹೇಳಿಕೆಯನ್ನ ಕೊಟ್ರೋ ಆಗ್ಲೇ ಒಂದಷ್ಟು ಜನ ತಮ್ಮ ಅಕೌಂಟ್ಸ್ಗಳನ್ನ ಡಿಲೀಟ್ ಮಾಡಿದ್ದಾರೆ. ಕಂಪ್ಲೇಂಟ್ ಕೊಡೋದಕ್ಕೂ ಮುನ್ನವೇ ಒಂದಷ್ಟು ಅಕೌಂಟ್ಸ್ಗಳನ್ನ ಡಿಲೀಟ್ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಈ ಹೇಗ್ ವರ್ಕೌಟ್ ಆಗತ್ತೆ, ಹೇಗ್ ತನಿಖೆ ಸಾಗತ್ತೆ ಅನ್ನುವಂತಹ ಕುತೂಹಲ ಕೂಡ ಕಾರಣ ಆಗ್ತಾ ಇದೆ. ಯಾಕೆಂದ್ರೆ you are L I D ಪತ್ತೆ ಹಚ್ಚಿದ್ದಾರೆ ಅಂತ ಕೂಡ ಹೇಳಲಾಗ್ತಾ ಇದೆ. ಯಾವಾಗ ಪತ್ತೆ ಹಚ್ಚಿರ್ತಾರೆ? ರಮ್ಯಾ ಅವರು ಕಂಪ್ಲೇಂಟ್ ಕೊಟ್ಟ ನಂತರ you are L I ಡಿಯನ್ನ ಪತ್ತೆ ಹಚ್ಚಲಾಗುತ್ತೆ. ಬಟ್ ಯಾಕೆಂದ್ರೆ ಅವರು ಅದಕ್ಕಿಂತ ಮುಂಚೆ ನಾನು ಕಾನೂನು ಹೋರಾಟವನ್ನ ಮಾಡ್ತೀನಿ ಅಂತ ಹೇಳಿಕೆ ಕೊಟ್ಟಂತಹ ಸಂದರ್ಭದಲ್ಲೇ ಒಂದಷ್ಟು ಅಕೌಂಟ್ಸ್ಗಳನ್ನ ಕೂಡ ಈಗಾಗಲೇ ಡಿಲೀಟ್ ಮಾಡಲಾಗಿದೆ. ಇದು ಒಟ್ಟು ನಲವತ್ಮೂರು ಅಕೌಂಟ್ಗಳ ಹೆಸರನ್ನ ಅವರು ಉಲ್ಲೇಖ ಮಾಡಿದ್ದಾರೆ ಅವರು ಕೊಟ್ಟಂತಹ ಕಂಪ್ಲೇಂಟ್ನಲ್ಲಿ. ಸೊ ಹಾಗಾಗಿ ತನಿಖೆ ಹೇಗ್ ಸಾಗುತ್ತೆ, ಎಷ್ಟು ಜನರ ವಿರುದ್ಧ ಈ ಕಂಪ್ಲೇಂಟ್ ಲಾಡ್ಜ್ ಆಗತ್ತೆ, ಅಂದ್ರೆ ಎಷ್ಟು ಜನರಿಗೆ ನೋಟಿಸ್ ಕೊಡುವಂತಹ ಸಾಧ್ಯತೆ ಇದೆ, ಇದರಲ್ಲಿ ಯಾರೆಲ್ಲ ಶಿಕ್ಷೆಗೆ ಒಳಗಾಗ್ತಾರೆ ಅನ್ನುವಂತಹ ಪ್ರಶ್ನೆಗಳು ಕೂಡ ಸದ್ಯಕ್ಕೆ ಕಾಡ್ತಾ ಇದೆ. ಒಂದಷ್ಟು ಜನ ಈಗಾಗಲೇ ನಟಿ ರಮ್ಯಾ ಅವರ ಬಳಿ ಸಾರಿ ಕೇಳಿ ನಮ್ಮನ್ನ ಕ್ಷಮಿಸಿಬಿಡಿ, ಇನ್ನು ಮುಂದಿನ ದಿನಗಳಲ್ಲಿ ನಾವು ಈ ರೀತಿಯಾಗಿ ವರ್ತಿಸೋದಿಲ್ಲ ಅಂತ ಹೇಳಿ ಅವರನ್ನ ಈಗಾಗಲೇ ಕ್ಷಮಿಸಿ ಅಂತ ಹೇಳಿ ಬೇಡ್ಕೊಂಡು ಮನವಿಯನ್ನ ಕೂಡ ಮಾಡ್ಕೊಂಡಿದ್ದಾರೆ ಅನ್ನುವಂತಹ ವಿಚಾರಗಳು ಕೂಡ ಮುನ್ನೆಲೆಗೆ ಬರ್ತಾ ಇದೆ. ಸೊ ಹಾಗಾಗಿ ತನಿಖೆ ಹೇಗೆ ಸಾಗ್ತಾ ಇದೆ, ಸೈಬರ್ ಕ್ರೈಮ್ ಪೊಲೀಸ್ನರು ಯಾವ ರೀತಿಯಾದಂತಹ ಕ್ರಮವನ್ನ ಇಲ್ಲಿ ತೆಗೆದುಕೊಳ್ತಾ ಇದ್ದಾರೆ ಅನ್ನುವಂತಹ ಪ್ರಶ್ನೆಗಳು ಕಾಡ್ತಾ ಇದೆ. ಈಗಾಗಲೇ ಡಿಲೀಟ್ ಆಗೋದಕ್ಕೂ ಮುನ್ನವೇ you are L I ಡಿಯನ್ನ ಸಂಗ್ರಹಿಸಿದ್ದಾರೆ ಪೊಲೀಸ್ನವರು. ಸೊ ಡೇಟಾ ರಿಟ್ರೀವ್ ಆಗ್ಬೇಕಲ್ಲ, ಯಾರ್ಯಾರ್ದು ಏನು ಮೂಲ ಯಾವುದು, ಎಷ್ಟು ಅಕೌಂಟ್ಸ್ಗಳು ಫೇಕ್ ಅಕೌಂಟ್ಸ್ಗಳು ಕ್ರಿಯೇಟ್ ಆಗಿದ್ದಾವೆ. ಯಾಕೆಂತಂದ್ರೆ ಈ ರೀತಿಯಾಗಿ ಅಶ್ಲೀಲವಾಗಿ ಮೆಸೇಜ್ ಮಾಡೋರು ಯಾರೂ ಕೂಡ ತಮ್ಮ ಒರಿಜಿನಲ್ ಹೆಸರಲ್ಲಿ ಅಕೌಂಟನ್ನು ಇಟ್ಕೊಂಡಿರೋದಕ್ಕೆ ಸಾಧ್ಯವೇ ಇಲ್ಲ.